ರೈತ ಬಂಧುಗಳೇ, ತಾಯಿಂದಲೇ, ಅಕ್ಕ ತಂಗಿಯರೇ, ಸಹೋದರ ಸಹೋದರಿಯರೇ, ವೇದಿಕೆ ಮೇಲಿರುವ ಜಿಲ್ಲಾ ಅಧ್ಯಕ್ಷ ಮಂಡಳಿ ಸದಸ್ಯರಾದ ಪಾಪಣ್ಣವರೇ, ಉಪಾಧ್ಯಕ್ಷ ಮಂಡಳಿಯ ಮಹೇಶ್ ಅವರೇ, ಆಲಳ್ಳಿ ಮಹೇಶ್ಸ್ವಾಮಿ ಅವರೇ, ಶ್ರೀನಿವಾಸ್ ಅವರೇ, ಹಳ್ಳದ ಮಾದಳ್ಳಿ ಲೋಕೇಶ್ ಅವರೇ, ಸಣ್ಮುಖ ಸ್ವಾಮಿ ಅವರೇ, ಶಿವಪುರ್ ಸಿದ್ದಪ್ಪ ಅವರೇ, ಮೈಸೂರಿಂದ ಬಂದ ಕಿರಣ್ ಅವರೇ, ವನ್ನೇಗನಹಳ್ಳಿ ಗುರು ಸುನೀಲ್ ಪ್ರಸಾದ್ ಅವರೇ, ಶಶಿ ಅವರೇ, ಎಲ್ಲ ನಮ್ಮ ರತ್ನಮ್ಮನವರೇ, ನಿಮ್ಮ ಹೆಸರು ಪ್ರೇಮ ಅವರೇ, ಎಲ್ಲರೂ ಇವತ್ತು ಅವರೆಲ್ಲರೂ ಏನು ನಾವೆಲ್ಲರೂ ಲೀಡರ್ಗಳಲ್ಲ, ನೀವು ಎಲ್ಲರೂ ಲೀಡ್ರೆ. ಯಾಕೆ ಮಾತಾಡಿಸ್ತಾ ಇರೋದು ಅಂದ್ರೆ ಕಲ್ತ್ಕೊಳ್ಳಿ ಅಂತ. ಎಲ್ಲರೂ ಮಾತಾಡೋ ಸ್ಟೇಜ್ ಫಿಯರ್ ಹೋದ್ರೆ ನೀವುಗಳು ಯಾವುದೇ ಅಧಿಕಾರಿ ಒಂದಿಗೆ ಒಂಚೂರು ಮಾತಾಡೋದು ಕಲೀರಿ ಅಂತ ಏನು ಮಾತಾಡಿ. ಎಲ್ಲರೂ ತಪ್ಪೇ, ನಾವುಗಳು ಗೊತ್ತಿಲ್ಲ, ಗೊತ್ತಿಲ್ಲದ ಭಾಷಣ ಮಾಡೋರಲ್ಲ, ನಾವೆಲ್ಲ ಹೋರಾಟಗಾರರು. ಆದ್ರೆ ಒಂದು ಸ್ಟೇಜ್ ಫಿಯರ್ ಎಲ್ಲರೂ ಸ್ವಲ್ಪ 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 ಮಾತಾಡ್ಸೈ ಎಲ್ಲರೂ ಲೀಡರ್ ಆಗ್ಬೇಕು. ಅದು ಯಾರೋ ಒಬ್ಬರಿಗೆ ನಾವೊಬ್ಬ ಲೀಡರ್ ಅನ್ಸ್ಕೋಬಾರ್ದು, ಎಲ್ಲರೂ ಲೀಡರ್ ಆಗ್ಬೇಕು. ಇದು ಸಾಮೂಹಿಕ ನಾಯಕತ್ವ, ಎಲ್ಲರೂ ಲೀಡ್ರು. ಯಾಕಂದ್ರೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಯಾರೋ ಒಬ್ಬರನ್ನ ಬೆಳೆಸಿರ, ಎಲ್ಲ ಸತತವಾಗಿ ಎಲ್ಲಾ ಕಡೆನೂ ಬೆಳೆಸಿದ್ದಾರೆ. ಈಗೀಗ ಒಂದೊಂದೊಂದಷ್ಟು ಲೀಡರ್ ಆಗ್ಬಿಟ್ಟಿದ್ದಾರೆ. ಆಗ ಅವರಿದ್ದಾಗ ಎಲ್ಲ ಕಡೆ ಜಿಲ್ಲಾ ಸಮಿತಿ, ತಾಲೂಕ್ ಸಮಿತಿಲಿ ಹೋರಾಟಗಳು ನಡೀತಿತ್ತು. ಅವರು ಈಗ ಅಲ್ಲಿ ಮೇಲ್ಮಟ್ಟದಲ್ಲಿ ಭದ್ರವಾಗಿಲ್ಲ. ಹಾಗಾಗಿ ನಾವುಗಳು ಭದ್ರವಾಗಿರ್ಬೇಕು, ಎಲ್ಲ ನಾವು ಪಿಲ್ಲರ್ಗಳ ತರ ಅಡಿಪಾಯ ನಾವು ಭದ್ರವಾಗಿರ್ಬೇಕು. ಯಾಕಂದ್ರೆ ಇವತ್ತು ನೂರ ಮೂವತ್ತು ಸಂಘಟನೆಗಳೇ, ರೈತ ಸಂಘ ಟವಲ್ ಹಾಕೊಳ್ಳೋರು ಎಷ್ಟು ಹೇಳಿ, ನೂರು ಮೂವತ್ತು ರೈತ ಸಂಘ ಅವ. ಯಾರನ್ನ ನಂಬಿರಿ ಯಾರನ್ನ ಬಿಟ್ಟರೆ ನೀವು ನನ್ನ ನಂಬಿರೋ ಬಿಟ್ಟರೆ ನೀವು ಹಂಗಾಗ್ಬಿಟ್ಟರೆ ಎಲ್ಲ ಟವಲ್ ಹಾಕೊಂಡ್ ತಿರ್ಗಾಡ್ತಾವ್ರೆ. ಆ ನೀವು ಟವಲ್ ಹಾಕತ್ತಿದ್ರೆ ನೀವು ಯೋಚನೆ ಮಾಡ್ಬೇಕು, ಯಾರಿದ್ದಾರೆ ಸಂಘದಲ್ಲಿ, ಯಾರ್ಯಾರಿದ್ದಾರೆ, ಅವರ ವೃತ್ತಿ ಏನು, ಅವ್ರ ಜೀವನ ಏನು, ಅವರ ಸ ಏನು ಅವ್ರ ಏನು ಅವರ ವಹಿವಾಟುಗಳೇನು, ಅವರ ದಿನನಿತ್ಯ ಕೆಲಸಗಳೇನು, ಎಲ್ಲೆಲ್ಲಿ ನಿಂತಿದ್ದಾರೆ, ದಿನ ಆಫೀಸ್ಗಳಲ್ಲೇ ನಿಂತಿದಾರಾ, ದಿನ ಇನ್ನೆಲ್ಲೋ ನಿಂತಿದಾರೋ, ದಿನ ದುಡ್ಡು ವಸೂಲು ಮಾಡ್ತಾ ಇದ್ದಾರಾ? ಯಾಕಂದ್ರೆ ನಾವು ಟವಲ್ ಹಾಕೊಂಡು ಇವತ್ತು ಸಿಕ್ಕಾಪಟ್ಟೆ ವಸೂಲು ಮಾಡಕ್ ಶುರು ಮಾಡ್ಬಿಟ್ರೆ ಅದು ಒಂದು ದಂಧೆ ಆಗ್ಬಿಟ್ಟದ. ಯಾಕೆ ಟವಲ್ ಹಾಕೊಳ್ಳೋದು, ಅಧಿಕಾರಿಗಳನ್ನ ಇಳಿಸೋದು, ರೈತರು ಒಳ್ಳೇದು ಮಾಡಲ್ಲ ಅವ್ರುಗಳು. ಅವ್ರಿಗೊಂದೊಂದು ಬೋರ್ಡ್ ಬೇಕು, ಕಾರ್ ಮುಂದೆ ಒಂದೊಂದು ಬೋರ್ಡ್, ಒಂದೊಂದು ಲೈಟು. ಈಗ ನಾವು ಲೈಟ್ ತೆಗೆದಾಕ್ತೀವಿ, ಯಾರು ಲೈಟ್ ಹಾಕೊಳಕ್ಕಿಲ್ಲ ಅಂತ ಹೇಳ್ತಾವೆ, ಯಾರು ಬೋರ್ಡ್ ಹಾಕೊಳಕ್ಕಿಲ್ಲ ಅಂತ ಹೇಳ್ತಾರೆ. ಅವ್ರು ಒಂದೊಂದು ಬೋರ್ಡ್ ಹೋದಾಗ ಬೋರ್ಡ್ ಕಾಣ್ಬೇಕಲ್ಲ, ಮೇಲೆ ಒಂದು ಹಸಿರು ಲೈಟು ಇದಾಕೊಂಡು ಇವತ್ತು ವಿಧಾನಸೌಧ ಒಳಗೆ ನುಗ್ಗಕ್ಕ. ಇದಕ್ಕೆ ಲೀಡರ್ ಆಯ್ತದಾರೆ ಹೊರತು ರೈತರಿಗೆ ಒಳ್ಳೇದು ಮಾಡ್ಬೇಕು. ರೈತರಿಗೆ ಕಷ್ಟ ಬಂದದೆ, ರೈತ ಅರ್ಧ ಗಂಟೆಗೆ ಒಬ್ಬ ಸಾಯ್ತಾವನೆ, ನಮ್ಮ ದೇಶದಲ್ಲೂ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಜನ ರೈತರು ಸತ್ತಾರೆ, ಇವ್ರಿಗೆಲ್ಲ ಏನ್ ಮಾಡ್ಬೇಕು ಅನ್ನೋದು ಯಾವ ಲೀಡರ್ಗಳು ಇವತ್ತು ಚಿಂತನೆ ಮಾಡ್ತಾ ಇಲ್ಲ. ಎಲ್ಲ ಹಿಂದ್ಗಡೆ ನಿಂತ್ರೆ ಚಪ್ಪಾಳೆ ಹೊಡೆಯೋರು, ಇಲ್ಲ ಜೈಕಾರ ಕೂಗೋರು, ಈ ಪಕ್ಷದಿಂದ ನಂಗೆ ಟಿಕೆಟ್ ಕೊಡಿ, ಆ ಪಕ್ಷದಿಂದ ನಂಗೆ ಟಿಕೆಟ್ ಕೊಡಿ ಅಂತ ಕೇಳೋರಾಗ್ಬಿಟ್ರೆ ಇವತ್ತು. ರಾಜಕೀಯ ಪಕ್ಷಗಳಲ್ಲಿ ಟಿಕೆಟ್ ಕೇಳೋರಾಗ್ಬಿಟ್ರೆ ಪಕ್ಷದಿಂದ ನಂಗೆ ಕೊಡಿ.
ನೋಡಿ ಹೆಂಗಿದೆ ಇವ ಇವರೆಲ್ಲ ರೈತರ ಲೀಡರ್ಗಳಾಗ. ಯಾಕಂದ್ರೆ ನಾವು ಲೀಡರ್ಗಳ ನಾವು ಲೀಡರ್ಗಳಾಗಿಲ್ವಲ್ಲ ಅಷ್ಟೇ. ಈಗ ಯಾರು ಲೀಡರ್ಗಳಾಗಬೇಕು? ನಾವು ಲೀಡರ್ಗಳಾಗಬೇಕು. ಅವರೆಲ್ಲ ಅಲ್ಲಿ ಕೂತಿರೋರಲ್ಲ. ಈಗ ನಾವು ನಾವು ಸರಿಯಾಗಿದ್ರೆ ಅವ್ರವ್ರ, ನಾವೆಲ್ಲ ಸರಿಯಾಗಿದ್ರೆ. ನಾನು ಹೇಳಿದ್ರೆ ರೈತ ಸಂಘದ ಮಾತ, ಪಕ್ಷ ಹೇಳ್ತಾ ಇಲ್ಲ. ಪಕ್ಷ ಬಿಟ್ಬಿಡಿ ಅಂತಾಗ ಪಕ್ಷ ಅವ್ರು ತಿನ್ನೋರು ಹೇಳ್ತಾರೆ, ನಾವು ದುಡ್ಡು ಕೊಟ್ಟಿವಿ, ನಾವು ತಿನ್ನಕ್ಕಿರೋರು, ನಾವು ಲಾಭ ಮಾಡಕ್ಕಿರೋರು ಅಂತ ಹೇಳ್ತಾರೆ ಅವರು. ನಿಮ್ಗೆ ಓಟು ದುಡ್ಡು ಕೊಟ್ಟಿವಿ, ನಾವು ಸಂಪಾದನೆ ಮಾಡ್ತೀವಿ ಅಂತಾರೆ. ಈಗ ನಮ್ಮಂತ ಟವಲ್ ಹಾಕೊಂಡ್ಬಂದ್ರೆ ಏನಂದ್ರು, ನಾವು ರೈತರಿಗೆ ಒಳ್ಳೇದು ಮಾಡ್ತೀವಿ ಅಂತ ಗೊತ್ತೀವಿ. ನಾವು ಇಲ್ಲಿ ನಾವು ದುಡ್ಡು ಮಾಡಲ್ಲ, ರೈತರಿಗೆ ಸೇವೆ ಮಾಡಕ್ ಬರ್ತೀವಿ. ನಾವೇ ಕಳ್ತನ ಆಟ ಆಡಿದಾಗ ಆ ಕಳ್ಳರು ಏನ್ ಮಾಡಕತ್ತು ನಾವು? ನಾ ಎನ್ ಆರ್ ಇ ಕೆಲಸ ಮಾಡ್ಬಿಟ್ಟು ನಾವು ಹೋಗಿ E O office, C O office ಗೊತ್ತಾಗಲ್ಲ ಅವ್ರಿಗೆ ನಾ ಎನ್ ಆರ್ ಇ ಕೆಲಸ ಮಾಡೋದು ಗೊತ್ತಾಗಲ್ವಾ? ಈ ನಿಮ್ಗೆ ಹೇಳ್ತಾರೆ, ನಿಮ್ ಲೀಡರ್ ನಿಮ್ಮ ಅಧ್ಯಕ್ಷ ಮಾಡ್ಕೊತಾರೆ, ಹೋಗ ನಿಮ್ಗೇನ ಮಾಡೋದು ಅಲ್ವಾ? ನೀವೇ ಲಂಚ ಇಸ್ಕೊ ಬಂದ್ರೆ ಆ ಆಫೀಸ್ಗಳಲ್ಲಿ ನಿಮ್ಮೇನಂದರು, ನಾನೇ ಇಸ್ಕೊ ಬಂದ್ರೆ ಅಲ್ವಾ? ಅವ್ರಿಗೆ ಎಲ್ಲ ಗೊತ್ತು. ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ಯಾರ್ಯಾರು ಅಲ್ಕಟ್ ಕೆಲಸ ಮಾಡ್ತಾರೆ, ಟವಲ್ ಹಾಕೊಂಡ್ರೆ ಅಂತ ಗೊತ್ತು. ಅಂದ್ರೆ ಎಲ್ಲರನ್ನೂ ನಾನು ಹೇಳ್ತಾ ಇಲ್ಲ, ಪ್ರಾಮಾಣಿಕರು ಅವರೇ, ಎಲ್ಲರನ್ನೂ ಟವಲ್ ಹಾಕಿರೋರೆಲ್ಲ ಕೆಟ್ಟವರು ಅನ್ನಲ್ಲ. ಹಾಗಾಗಿ ನಾವು ಅವ್ರನ್ನ ಫಸ್ಟ್ ನಮ್ಮವ್ರನ್ನ ರಿಪೇರಿ, ಮನೆ ನಮ್ಮ ಮನೇಲಿ ರಿಪೇರಿ ಮಾಡ್ಬೇಕು. ನಮ್ಮ ಮನೇಲಿ ರಿಪೇರಿ ಮಾಡಿದೆ ನಾವು ಇವತ್ತೆಲ್ಲ ಹಗ್ಗ ಆಗ್ಬಿಟ್ಟದೆ ಎಲ್ಲರಿಗೂ. ನಮ್ಮ ಒಂಥರ ಬಿಜೆಪಿ ಏಜೆಂಟು ಅಂತಾರೆ. ಈಗ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾಗ ನಾವು ಬಿಜೆಪಿ ಏಜೆಂಟ್ ಅಂತ, ಆ ಬಿಜೆಪಿ ಎಂ ಎಲ್ ಎ ಇದ್ದಾಗ ಕಾಂಗ್ರೆಸ್ ಏಜೆಂಟ್. ನೋಡಿ ಹೆಂಗಿದೆ ಇವ್ರ ಆಟ, ಇವ್ರ ಆಟಗಳು. ನಾವು ಯಾರ ಏಜೆಂಟು ಅಲ್ಲ, ಕೆಲಸ ಮಾಡಿದ್ರೆ ಎಲ್ಲರನ್ನೂ ಕೇಳ್ತೀವಿ. ಈ ಎಂ ಎಲ್ ಎ ಕೇಳ್ತೀವಿ, ಆ ಎಂ ಎಲ್ ಎ, ಆ ಎಂ ಎಲ್ ಎ ನಾವು ಮಾತಾಡಿಲ್ವಾ, ಈ ಎಂ ಎಲ್ ಎ.